ಯಾವ ಕಾಲ? ಹನ್ನೆರಡನೇ ಶತಮಾನ. ಎಷ್ಟನೇ ಶತಮಾನ? ಎಷ್ಟನೇ ಶತಮಾನ? ಏ ಇಪ್ಪತ್ತೊಂದನೇ ಶತಮಾನ. ಇಪ್ಪತ್ತೊಂದನೇ ಶತಮಾನ. ನೀವೆಲ್ಲ ಕಲಿತು ಮಾನವರಾಗಬೇಕು. ಏನಾಗಬೇಕು? ಮಾನವರ ಮನುಜರ ಮನುಜರಾಗಬೇಕು. ಸಿದ್ಧಾಂತ ಹೋಗ್ಬೇಕು. ಇದನ್ನ ಬಸವಣ್ಣ ಬಸವಣ್ಣ ಮತ್ತು ಅವರ ಅನುಯಾಯಿಗಳು ಎಲ್ಲರೂ ಕೂಡ ಸಮಾಜಕ್ಕೆ ತಿಳಿಸಿದರು. ಗೊತ್ತಾಯ್ತಾ? ಯಾವ ಕಾಲ? ಹನ್ನೆರಡನೇ ಶತಮಾನ. ಎಷ್ಟನೇ ಶತಮಾನ? ಎಷ್ಟನೇ ಶತಮಾನ? ಏ ಇಪ್ಪತ್ತೊಂದನೇ ಶತಮಾನ. ಇಪ್ಪತ್ತೊಂದನೇ ಶತಮಾನ. ನೀವೆಲ್ಲ ಕಲಿತು ಮಾನವರಾಗಬೇಕು. ಏನಾಗಬೇಕು? ಮಾನವರ ಮನುಜರ ಮನುಜರಾಗಬೇಕು. ಸಿದ್ಧಾಂತ ಹೋಗ್ಬೇಕು. ಇದನ್ನ ಬಸವಣ್ಣ ಬಸವಣ್ಣ ಮತ್ತು ಅವರ ಅನುಯಾಯಿಗಳು ಎಲ್ಲರೂ ಕೂಡ ಸಮಾಜಕ್ಕೆ ತಿಳಿಸಿದರು. ಗೊತ್ತಾಯ್ತಾ? ಯಾವ ಕಾಲ? ಹನ್ನೆರಡನೇ ಶತಮಾನ. ಎಷ್ಟನೇ ಶತಮಾನ? ಎಷ್ಟನೇ ಶತಮಾನ? ಏ ಇಪ್ಪತ್ತೊಂದನೇ ಶತಮಾನ. ಇಪ್ಪತ್ತೊಂದನೇ ಶತಮಾನ. ನೀವೆಲ್ಲ ಕಲಿತು ಮಾನವರಾಗಬೇಕು. ಏನಾಗಬೇಕು? ಮಾನವರ ಮನುಜರ ಮನುಜರಾಗಬೇಕು. ಸಿದ್ಧಾಂತ ಹೋಗ್ಬೇಕು. ಇದನ್ನ ಬಸವಣ್ಣ ಬಸವಣ್ಣ ಮತ್ತು ಅವರ ಅನುಯಾಯಿಗಳು ಎಲ್ಲರೂ ಕೂಡ ಸಮಾಜಕ್ಕೆ ತಿಳಿಸಿದರು. ಗೊತ್ತಾಯ್ತಾ? ಯಾವ ಕಾಲ? ಹನ್ನೆರಡನೇ ಶತಮಾನ. ಎಷ್ಟನೇ ಶತಮಾನ? ಎಷ್ಟನೇ ಶತಮಾನ? ಏ ಇಪ್ಪತ್ತೊಂದನೇ ಶತಮಾನ. ಇಪ್ಪತ್ತೊಂದನೇ ಶತಮಾನ.
ನೀವೆಲ್ಲ ಕಲಿತು ಮಾನವರಾಗಬೇಕು. ಏನಾಗಬೇಕು? ಮಾನವರ ಮನುಜರ ಮನುಜರಾಗಬೇಕು. ಸಿದ್ಧಾಂತ ಹೋಗ್ಬೇಕು. ಇದನ್ನ ಬಸವಣ್ಣ ಬಸವಣ್ಣ ಮತ್ತು ಅವರ ಅನುಯಾಯಿಗಳು ಎಲ್ಲರೂ ಕೂಡ ಸಮಾಜಕ್ಕೆ ತಿಳಿಸಿದರು. ಗೊತ್ತಾಯ್ತಾ? ಇದು ಯಾವ ಕಾಲ? ಹನ್ನೆರಡನೇ ಶತಮಾನ. ಎಷ್ಟನೇ ಶತಮಾನ? ಎಷ್ಟನೇ ಶತಮಾನ? ಏ ಇಪ್ಪತ್ತೊಂದನೇ ಶತಮಾನ. ಇಪ್ಪತ್ತೊಂದನೇ ಶತಮಾನ. ಆ? ನೀವೆಲ್ಲ ಕಲಿತು ಮಾನವರಾಗಬೇಕು. ಏನಾಗಬೇಕು? ಮಾನವರ ಮನುಜರ ಮನುಜರಾಗಬೇಕು. ಸಿದ್ಧಾಂತ ಹೋಗ್ಬೇಕು. ಇದನ್ನ ಬಸವಣ್ಣ ಬಸವಣ್ಣ ಮತ್ತು ಅವರ ಅನುಯಾಯಿಗಳು ಎಲ್ಲರೂ ಕೂಡ ಸಮಾಜಕ್ಕೆ ತಿಳಿಸಿದರು. ಗೊತ್ತಾಯ್ತಾ?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.